ಹಲೋ ಸ್ನೇಹಿತರೆ, welcome back to our channel. ಇವಾಗ ಒಂದು ವಾರ ಕೂಡ ಆಗಿಲ್ಲ ಐಪಿಎಲ್ 2025 ಮುಗ್ದು ನಮ್ಮ RCB ತಂಡ ಚಾಂಪಿಯನ್ಸ್ ಆಗಿದ್ದು ಆಯಿತು. ಇನ್ನು ಐಪಿಎಲ್ 2026ಗೆ ನಮ್ಮ RCB ತಂಡದಿಂದ ಯಾರ್ಯಾರೆಲ್ಲ ರಿಲೀಸ್ ಆಗ್ತಾರೆ ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ವಿಡಿಯೋನ ಶುರು ಮಾಡೋಣ. RCB ತಂಡದಿಂದ ರಿಲೀಸ್ ಆಗ್ತಿರೋ ಮೊದಲನೇ ಪ್ಲೇಯರ್ ಬೇರೆ ಯಾರೂ ಅಲ್ಲ, ಲೈಮ್ ಲಿವಿಂಗ್ಸ್ಟನ್. ಇವರು ಮೊದಲನೇ ಪ್ಲೇಯರ್ ಆಗೇ ರಿಲೀಸ್ ಆಗಬೇಕು. ಯಾಕೆಂದರೆ ಅಷ್ಟು ಡಿಸಪಾಯಿಂಟ್ ಮಾಡಿಬಿಟ್ಟಿದ್ದಾರೆ ಫ್ಯಾನ್ಸ್ಗೆ. ಯಾವ ಕಾಂಟ್ರಿಬ್ಯೂಷನ್ ಕೂಡ ಬಂದಿಲ್ಲ ಈ ಸೀಸನ್ನು. ನಾವೆಲ್ಲ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಿದ್ದೋ ಚೆನ್ನಾಗಿ ಆಡ್ತಾರೆ ಅಂತ, ಬಟ್ ಆ ಎಕ್ಸ್ಪೆಕ್ಟೇಷನ್ ಇವರು ರೀಚೇ ಮಾಡಿಲ್ಲ. ಮತ್ತು ಈ ಸೀಸನ್ ನೋಡೋದಾದ್ರೆ ಓನ್ಲಿ 150 ಹೊಡೆದಿದ್ದಾರೆ ಅಷ್ಟೇ. ಅದು ಕೂಡ 40 ಬಾಲ್ ತಗೊಂಡು. ಅದರಲ್ಲೂ ಆ ಮ್ಯಾಚಲ್ಲಿ ಮೂರು ಕ್ಯಾಚ್ ಡ್ರಾಪ್ ಆಗಿತ್ತು. ಅದಾದಮೇಲೆ ಈ ಒಂದು 50ನ ಹೊಡೆದಿರೋದು. ಸ್ಟ್ರೈಕ್ ರೇಟ್ ಕಮ್ಮಿನೇ ಇರ್ಬೋದು ಆ ಮ್ಯಾಚಲ್ಲಿ. ಆ ಸಿಚುವೇಶನ್ ಕೂಡ ಹಾಗೆ ಇತ್ತು, ಎಲ್ಲ ಪ್ಲೇಯರ್ಸು ಕೂಡ ಔಟ್ ಆಗಿರೋ. ಬಟ್ ಓವರ್ ಆಲ್ ಆಗಿ ನೋಡೋದಾದ್ರೆ ಸಾಕಷ್ಟು ಅವಕಾಶಗಳನ್ನ ಕೊಟ್ಟಿದ್ರು ಇವ್ರಿಗೆ. ಬಟ್ ಅದು ಯಾವುದೇ ಒಂದು ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಂಡಿಲ್ಲ. ಹಾಗಾಗಿ ಐಪಿಎಲ್ 2026ಗೆ ಇವರು ಮೊದಲನೇ ಪ್ಲೇಯರ್ ಆಗಿ ರಿಲೀಸ್ ಆಗ್ತಾರೆ. ಇನ್ನು ಎರಡನೇ ಪ್ಲೇಯರ್ ಆಗಿ ರಿಲೀಸ್ ಆಗ್ತಿರೋರು ಅದು ಬ್ಲೆಸ್ಸಿಂಗ್ ಮುಜರಬಾನಿ. ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಸೆಕೆಂಡ್ ಹಾಫಲ್ಲಿ ಅವರು ರೀಪ್ಲೇಸ್ಮೆಂಟ್ ಆಗಿ ಬಂದಿದ್ದು ನಮ್ಮ RCB ಟೀಮ್ಗೆ. ರೀಪ್ಲೇಸ್ಮೆಂಟ್ ರೂಲ್ಸ್ ಏನು ಹೇಳುತ್ತೆ ಅಂದರೆ, ಯಾವ್ಯಾವ ಪ್ಲೇಯರ್ಸ್ ಸೆಕೆಂಡ್ ಹಾಫಲ್ಲಿ ರೀಪ್ಲೇಸ್ಮೆಂಟ್ ಆಗಿ ಬಂದಿದ್ರು, ಅವರು ಐಪಿಎಲ್ 2025ಲ್ಲಿ ಎಷ್ಟೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ಕೂಡ, ಅಂದರೆ ಈ ಸೀಸನ್ನು ಅವರು ನೆಕ್ಸ್ಟ್ ಸೀಸನ್ಗೆ ರಿಟರ್ನ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಫ್ರ್ಯಾಂಚೈಸಿಗಳು. ಏನಕ್ಕೆ ಈ ರೂಲ್ಸ್ನ ತಂದಿದ್ರು ಅಂದರೆ, ಸುಮಾರು ಜನ players, especially foreign players unavailable ಆಗ್ತಿದ್ರು due to national duties ಹಾಗೂ ಬೇರೆ ಕಾರಣಾಂತರಗಳಿಂದ ಅನ್ಅವೈಲಬಲ್ ಆಗ್ತಿದ್ರಲ್ಲ, ಹಾಗಾಗಿ ಈ ರೂಲ್ಸ್ನ ತಂದಿದ್ದು. ಮತ್ತು ಮೂರನೇ ಪ್ಲೇಯರ್ ಆಗಿ ಟಿಮ್ ಸೈಫರ್ಟ್ ಅವರು ರಿಲೀಸ್ ಆಗ್ತಾರೆ. ಇವರು ಕೂಡ ರೀಪ್ಲೇಸ್ಮೆಂಟ್ ಆಗಿ ಬಂದಿದ್ದು ಸೆಕೆಂಡ್ ಹಾಫಲ್ಲಿ. ಹಾಗಾಗಿ ಇವರು ರಿಟೈನ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ 2026ಗೆ. ಸೊ ಇವರು ರಿಲೀಸ್ ಆಗ್ತಾರೆ. So, ನನ್ನ ಪ್ರಕಾರ ಈ ಮೂರು ಜನ ರಿಲೀಸ್ ಆಗೇ ಆಗ್ತಾರೆ. ನೀವು ಕೇಳ್ಬೋದು, ಸ್ವಪ್ನಿಲ್ ಸಿಂಗ್, ಮನೋಜ್ ಭಾಂಡಗೆ ಇವರೆಲ್ಲ ಚಾನ್ಸೇ ಕೊಟ್ಟಿಲ್ಲ, ಆಡೇ ಇಲ್ಲ ಟೀಮಲ್ಲಿ, ಅವ್ರು ರಿಲೀಸ್ ಆಗಲ್ವಾ ಅಂತ. ಅವರು ರಿಲೀಸ್ ಆಗಲ್ಲ. ಯಾಕೆ ಅಂದರೆ ನಮ್ಮ ಟೀಮ್ ಚೆನ್ನಾಗಿದೆ. ಚೆನ್ನಾಗಿಲ್ಲ ಅಂದಾಗ ಅವ್ರನ್ನ ರಿಲೀಸ್ ಮಾಡಿಬಿಟ್ಟು ಬೇರೆ ಒಂದು ಪ್ಲೇಯರ್ಸ್ನ ತೊಗೊಳೋದಕ್ಕೆ ಐಡಿಯಾ ಮಾಡ್ತಿದ್ರು. ಈಗ ನಮ್ಮ ಟೀಮ್ ಚೆನ್ನಾಗಿರೋದ್ರಿಂದ ಯಾರನ್ನೂ ರಿಲೀಸ್ ಮಾಡೋದಿಲ್ಲ ಅಂತ ಅಂದ್ಕೊಳ್ತಿದ್ದೀನಿ. ನಿಮ್ಗೇನು ಅನ್ಸುತ್ತೆ? ಯಾರ್ಯಾರೆಲ್ಲ ರಿಲೀಸ್ ಆಗ್ಬೋದೋ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.